ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ವೀರಣ್ಣ ಮಡಿವಾಳ ಮಾತಾಡ್ತಿದ್ದೀನಿ. ಆ, ಈಗ ಎಲ್ಲ ಕಡೆನೂ ಕೂಡ ಯು ಪಿ ಎಸ್ ಸಿಯ ಫಲಿತಾಂಶ ಬಂದಿದೆ. ನಮ್ಮ ರಾಜ್ಯದಿಂದ ಇಪ್ಪತ್ತೊಂಬತ್ತು ಜನ ಕನ್ನಡಿಗರು ಯು ಪಿ ಎಸ್ ಸಿನಲ್ಲಿ ಆಯ್ಕೆಯಾಗಿದ್ದಾರೆ. ಆ, ಹೀಗೆ ಇಡೀ ದೇಶಾದ್ಯಂತ ಆಯ್ಕೆಯಾದವರಲ್ಲಿ ನಂಬರ್ ಒನ್ ಬಂದಿರೋರ್ಗಿಂತ ಅಥವಾ ನಂಬರ್ ಫೋರ್ ವರೆಗಿನ ರ್ಯಾಂಕ್ನವ್ರಿಗಿಂತ ಅಂತ ಒಬ್ಬೊಬ್ಬರದು ಒಂದೊಂದು ಕಥೆ ಇದೆ. ಆ, ಒಬ್ಬೊಬ್ಬರ ಆಯ್ಕೆ ಹಿಂದೆನೂ ಕೂಡ ಅವರದೇ ಆದಂಥ ಪರಿಶ್ರಮದ ಕಥೆ ಇದೆ. ಆದರೆ ನನಗೆ ತುಂಬಾ ಇಷ್ಟ ಆಗಿದ್ದು ಮತ್ತು ನನ್ನನ್ನು ನಾನು ಅವಲೋಕನ ಮಾ- ಆತ್ಮಾವಲೋಕನ ಮಾಡಿಕೊಳ್ಳುವ ಹಾಗೆ ಮಾಡಿದ್ದು ಯಾವುದು ಅಂತಂದ್ರೆ, ಆ ಅದೇ ಕೊಲ್ಲಾಪುರ ಜಿಲ್ಲೆಯ ಯಮಗಿ ಗ್ರಾಮದ ಆ, ಬೀರದೇವ್ ಡೋಣೆ ಅವರ ಕಥನ. ಆ, ಆ ಒಂದು ಸನ್ನಿವೇಶನೇ ಬಹಳ ಅದ್ಭುತವಾಗಿದೆ ಅದು. ಆ, ತಾನು ಯು ಪಿ ಎಸ್ ಸಿ ಬರೆದು ಬಂದಿದ್ದೀನಿ ಮತ್ತು ಇಂಟರ್ವ್ಯೂ ಕೂಡ ಕೊಟ್ಟು ಬಂದಿದ್ದೀನಿ ಅನ್ನುವ ಯಾವ ಕುರುಹು ಇಲ್ಲದ ರೀತಿನಲ್ಲಿ ಆ, ಬೀರದೇವ ಅವರು ಆ, ತಮ್ಮ ದೈನಿಕದ ಆ, ಕಾಯಕವನ್ನ ಮಾಡ್ಕೊಳ್ತಾ, ಆ, ಕುರಿ ಕಾಯ್ತಾ, ಅದು ನಮ್ಮ ಬೆಳಗಾವಿ ಹತ್ತಿರದ ಒಂದು ಕಾಡಡವಿನಲ್ಲಿ ಅವರು ಅವರ ಯು ಪಿ ಎಸ್ ಸಿ ಫಲಿತಾಂಶ ಬಂದಾಗ ಆ, ಅಲ್ಲಿ ಕುರಿ ಕಾಯ್ತಾ ಇರ್ತಾರೆ ಅವರು. ಆ, ಅವರ ಒಡ ಹುಟ್ಟಿದವರಿಗೆ ಅಥವಾ ಅವರ ತಂದೆ ತಾಯಿಗಳಿಗೆ ಆ, ತಮ್ಮ ಮಗನ ಈ ಒಂದು ಸಾಧನೆ ಆ, ಅವ್ರಿಗೊಂದು ಸಂಭ್ರಮ ತಂದಿರುತ್ತೆ ಮತ್ತು ಆ, ಬಹುಶಃ ಅವ್ರಿಗೂ ಕೂಡ ಆ ಕಲ್ಪನೆ ಇರೋದಿಲ್ವೇನೋ. ಆ, ನನಗೆ ಬೀರದೇವ ಡೋಣೆ ಅವರನ್ನ ನೋಡಿದಾಗ ಆ, ಅವರ ಕಥೆಯನ್ನ, ಕಥನವನ್ನ, ಅವರ ಪರಿಶ್ರಮ, ಅವರು ನಡೆದು ಬಂದ ದಾರಿ, ಅದನ್ನೆಲ್ಲ ನಾನು ಆ, ನೋಡ್ತಾ ಬಂದೆ, ಕೇಳ್ತಾ ಬಂದೆ ಮತ್ತು ಓದ್ತಾ ಬಂದೆ. ಆವಾಗ ಅನ್ಸಿದ್ದೇನು ಅಂತಂತಂದ್ರೆ, ಆ, ನಾವ್ ಎಲ್ಲಿ ಹಿಂದುಳಿದ್ವಿ ಅಂತ ಹೇಳಿ ನಾನು ನನ್ನನ್ನ ನಾನು ಆತ್ಮಾವಲೋಕನ ಮಾಡ್ಕೊಳ್ಳೋದಕ್ಕೆ ಆ, ಆ ಒಂದು ಅವರ ಕಥೆ ನನಗೆ ಹಚ್ಚಿತು. ಎಲ್ಲಿ ನಮ್ಮ ಅಂದ್ರೆ ಇದನ್ನ ಯಾಕೆ ಹಂಚ್ಕೊಳ್ತಿದ್ದೀನಿ ನಾನು ಅಂತಂತಂದ್ರೆ, ಮುಂದೆ ಬರ್ತಕ್ಕಂತ ಮುಂದೆ ಮುಂದಿನ ಆಸ್ಪಿರೆಂಟ್ಸ್ಗಳಿರ್ತಾರಲ್ಲ ಅಥವಾ ಮುಂದಿನ ವಿದ್ಯಾರ್ಥಿಗಳಿರ್ತಾರಲ್ಲ, ಅವರಿಗೆ ಅನುಕೂಲ ಆಗ್ಲಿ ಅಂತ ಅನ್ನೋ ಕಾರಣಕ್ಕಾಗಿ ನನ್ನದೇ ಆದಂತ ಒಂದು ವಿಶ್ಲೇಷಣೆಯನ್ನ ಈ ಮೂಲಕ ನಾನು ಮಾಡ್ತಾ ಇದ್ದೀನಿ.
ಆ, ಒಂದು ಏನು ಅಂತಂದ್ರೆ, ನಾವು ನಮ್ಮ ಗುರುಗಳು ಹೇಳಿದ್ದನ್ನ ನಾವು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳಲ್ಲ. ಅಂದ್ರೆ ಯು ಪಿ ಎಸ್ ಸಿ ಅಂತ ಅನ್ನೋದು ಅವರು ಬೀರದೇವ ಡೋಣೆ ಅವರೇ ಹೇಳುವ ಹಾಗೆ ಅವರಿಗೆ ಯು ಪಿ ಎಸ್ ಸಿಯ ಕಲ್ಪನೆ ಬಂದಿದ್ದೆ ಅವರು I I T ನಲ್ಲಿ ಓದ್ತಾ ಇರ್ಬೇಕಾದ್ರೆ, ಒಂದು ಟೆಕ್ನಾಲಜಿಕಲ್ ಕಾಲೇಜ್ ಟೆಕ್ನಾಲಜಿ ಕಾಲೇಜಲ್ಲಿ ಓದ್ತಾ ಇರ್ಬೇಕಾದ್ರೆ ಆ ಕಾಲೇಜಿನ ಹದಿನಾರು ವಿದ್ಯಾರ್ಥಿಗಳು ಯು ಪಿ ಎಸ್ ಸಿ ನಲ್ಲಿ ಆ ಸಾಧನೆ ಮಾಡಿದ ಕಾರಣಕ್ಕಾಗಿ ಅವರಿಗೆ ಸನ್ಮಾನ ಮಾಡುವಾಗ ಅವರಿಗೆ ಆ ಕಲ್ಪನೆ ಬರುತ್ತೆ. ಆದ್ರೆ ನಮಗೆಲ್ಲ ನಮ್ಮ ಗುರುಗಳೇ ಹೇಳ್ತಾ ಇದ್ರು, ನಿಮ್ಗೆ ಆ ತ ಆ ತರದ ಸಾಮರ್ಥ್ಯ ಇದೆ, ನೀವು I A S ಮಾಡ್ಬೋದು, I P S ಮಾಡಬಹುದು, ಬೇರೆ ಬೇರೆ ಎಲ್ಲ ಜೀವನದಲ್ಲಿ ಬಹಳ ದೊಡ್ಡ ದೊಡ್ಡದನ್ನ ಸಾಧನೆ ಮಾಡಬಹುದು ಅಂತನ್ನುವಂತ ಮಾತುಗಳನ್ನ ಹೇಳ್ತಾ ಇದ್ರು ಅವ್ರು. ಆಮೇಲೆ ನನಗನ್ಸೋದು, ಬಹಳಷ್ಟು ಜನ ಯಾಕೆ ಹಿಂದುಳಿತಾರೆ, ಇಡೀ ದೇಶಾದ್ಯಂತ ಕೇವಲ ಒಂದು ಸಾವಿರ ಜನ ವರ್ಷಕ್ಕೆ ಯಾಕೆ ಬಹಳ ದೊಡ್ಡ ಪ್ರತಿಭಾವಂತರು ಹುಟ್ಕೊಳ್ತಾರೆ ಅಂತಂತಂದ್ರೆ, ಅದರಲ್ಲಿ ಮುಖ್ಯವಾದಂತ ಕಾರಣ ಏನು ಅಂತಂದ್ರೆ ಮಾರ್ಗದರ್ಶನದ ಕೊರತೆ. ಅಂದ್ರೆ ಯಾವ ವಯಸ್ಸಲ್ಲಿ ಯಾವ ಮಾರ್ಗದರ್ಶನ, ಯಾವ ತಿಳುವಳಿಕೆ ಬರಬೇಕಾಗಿತ್ತೋ ಅದು ಆ ತಿಳುವಳಿಕೆಗಳು ನಮಗೆ ಸಿಗಲ್ಲ. ಇನ್ನು ಕೆಲವರಿದ್ದಾರೆ ಬಿಡಿ, ದೆಹಲಿ ಮತ್ತು ಸುತ್ತಮುತ್ತಲಿನ ರಾಜ್ಯಗಳ ಆ, ಅವರ ಕುರಿತು ನಾನು ಆ, ಕೇಳಲ್ಪಟ್ಟಿದ್ದೀನಿ ಮತ್ತು ತಿಳ್ಕೊಂಡಿದ್ದೀನಿ ಏನಂತಂತಂದ್ರೆ, ಅಲ್ಲಿ ಅವರನ್ನ ಎಸ್ ಎಸ್ ಎಲ್ ಸಿ ಮುಗಿಯೋತ್ತಿಗೆ I A S I P ಎಸ್ಗೆ ಅಂತ ಹೇಳಿನೇ ತಯಾರು ಮಾಡುವಂಥವ್ರು ಇದ್ದಾರೆ. ಆ ಒಬ್ಬ ಒಬ್ರು I A S ಆಗಿದ್ರು, ಅವ್ರನ್ನ ಆ ಇಂಟರ್ವ್ಯೂ ಅವ್ರು ಕೇಳ್ತಾ ಇದ್ರು, ನೀವು ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಹೆಂಗ್ ಬೆಳೆಸಿದಾರೆ ಅಂತಂದ್ರೆ ನೀವು I A S ಆಗೋದಕ್ಕೆ ಹುಟ್ಟಿದ್ದೀರಿ ಅಂತ ಅನ್ಸುತ್ತೆ, ಆ, ನೀವು ಇಡೀ ಉಳಿದ ಬದುಕನ್ನ ಆ, ಹೇಗೆ ಬ ನೀವು ಯ- ಬದುಕ್ಲೇ ಇಲ್ವಲ್ಲ, ನಿಮ್ಮ ಬಾಲ್ಯವನ್ನ ಅನುಭವಿಸ್ಲೇ ಇಲ್ವಲ್ಲ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಏನು ಅಂತಂದ್ರೆ, ಹೌದು ಸರ್, ನಮ್ಮ ಮನೆಯಲ್ಲಿ ನಮ್ಮನ್ನ ಯಾವ ರೀತಿ ತಯಾರು ಮಾಡೋದ್ರೆ ಅಂದ್ರೆ I A S ಆಗ್ಲೇಬೇಕು, I A S A ಮಾಡ್ಬೇಕು ಅಂತಾನೆ ನಮ್ಗೆ ಆ ತರ ಮಾರ್ಗದರ್ಶನ ಕೊಟ್ರು. ಹೌದು, ನಾನು ವಂಚಿತನಾದೆ. ಆ, ಸಹಜವಾದ ಆಟ ಪಾಠ ಆಟಗಳಿಂದ, ಸಹಜವಾದ ಮ್, ಬಾಲ್ಯವಾದ ಸಹಜ ಆ, ಬದುಕಿನ ಕೆಲವು ಘಟನೆಗಳಿಂದ, ಆ, ಸಂಭ್ರಮಗಳಿಂದ ನಾನು ವಂಚಿತನಾದೆ ನಿಜ. ಆದ್ರೆ ಈಗ ನಾನು once I become an I A S officer, I can live my dream life ಅಂತ ಹೇಳಿದ್ರು ಅವರು. ನಮಗೆ ಏನಾಯ್ತು ಅಂತಂದ್ರೆ, ನಾವು ಪೂರ್ಣ ಪ್ರಮಾಣದಲ್ಲಿ ನನ್ನ ವಿಚಾರದಲ್ಲಿ ಅಥವಾ ನನ್ನ ಓರೆಗೆ ಅವರು, ನಾನು ಅಂತಂದ್ರೆ ನಾನು ಅಂತಲ್ಲ, ಹಳ್ಳಿಗಾಡ ಬದುಕಿನಿಂದ ಬರುವಂತ ಯಾರಿಗೇ ಆಗ್ಲಿ ಕೂಡ ಏನಾಗುತ್ತೆ ಅಂತಂದ್ರೆ, ನಾವು ಪೂರ್ಣ ಪ್ರಮಾಣದಲ್ಲಿ ನಮ್ಮ ಆ, ನಮ್ಗೆ ಒಂದು ಮಾರ್ಗದರ್ಶನ ಸಿಗಲ್ಲ. ಆ, ನಾವು ಯಾವ ಏನೋ ಯಾವುದ್ರಲ್ಲೋ ಆಸಕ್ತಿ ಇರ್ತೈತಿ, ಯಾವ್ದನ್ನೇ ಓದಕ್ ಹೋಗ್ತೀವಿ, ಆ, ಏನೋ ಮಾಡಕ್ ಹೋಗ್ತೀವಿ, ಓದೋ ಸಮಯದಲ್ಲಿ ಮತ್ತಿನ್ನೇನೋ ಆ, ಆಸಕ್ತಿಗಳನ್ನ ಬೆಳೆಸ್ಕೊಳ್ತೀವಿ, ಆ ಚಟಗಳಿಗೆ ಬೀಳ್ತೀವಿ, ಆ ಮತ್ತೆ ಯಾವುದ್ರಲ್ಲೋ ಕಳೆದು ಹೋಗ್ತೀವಿ, ಆ ಮತ್ತೆ ಬದುಕಿನ ಬಹುತೇಕ ಜಂಜಟಗಳಲ್ಲಿ ಮುಳುಗ್ ಹೋಗ್ಬಿಡ್ತೀವಿ ನಾವು.
ಆ, ನಾನು ನಾನು ಅಬ್ಸರ್ವ್ ಮಾಡಿದ ಹಾಗೆ ಏನೆಲ್ಲ ಪ್ರತಿಭೆಗಳಿದ್ದಾಗಿಯೂ ಕೂಡ, ಏನೆಲ್ಲ ಟ್ಯಾಲೆಂಟ್ ಇದ್ದು, ಏನೆಲ್ಲ ಪರಿಶ್ರಮ ಪಡುವಂತ ತಾಕತ್ತಿದ್ದು, ಆ, ಆದ್ರೂ ಕೂಡ ಸೋತಂತವ್ರು, ಅಂದ್ರೆ ಸೋತು ಸೋಲು ಅಂತಂದ್ರೆ ತಾವು ಅಂದುಕೊಂಡಂತ ಬದುಕನ್ನ ಬದುಕಲಾರದ ಪರಿಸ್ಥಿತಿಗೆ ಮನುಷ್ಯ ಅಥವಾ ಯಾಕೆ ಬರ್ತೀವಿ ನಾವು ಅಂತಂತಂದ್ರೆ ನಮಗೆ ಒಂದು ಮಾರ್ಗದರ್ಶನದ ಕೊರತೆ ಇರುತ್ತೆ. ಇವತ್ತಿನ ಹಾಗೆ ಆ, ನಮಗೆಲ್ಲ ಏನು ಇಂಟರ್ನೆಟ್ ಆಕ್ಸೆಸ್ ಇರ್ಲಿಲ್ಲ. ಅದು ಒಂದ್ ರೀತಿ ಚಲೋನ ಆಗಿತ್ತು ನಮಗೆ, ಇಂಟರ್ನೆಟ್ ಆಕ್ಸೆಸ್ ಇಲ್ಲದೆ ಇರುವಂತದ್ದು ಅಥವಾ ಮಾಧ್ಯಮಗಳ ಸಂಪರ್ಕ ಇಲ್ಲದೆ ಇರುವಂತದ್ದು ಸ- ಮತ್ತು ಸಂವಹನ ಇಷ್ಟೊಂದು ತೀವ್ರವಾಗಿ ಬಾ ಮ್, ಮ್, ಏನು ಅಭಿವೃದ್ಧಿ ಆಗದೆ ಇದ್ದಂಥದ್ದು ಕೂಡ ಒಂದು ಇತ್ತು. ಆ ಏನು ಆ, ಎಲ್ಲಿ ನಮ್ ನಮ್ಗೆ ಹೇಳ್ತಾ ಇದ್ದವ್ರು ಯಾರು? ನಮ್ಮಿಂದ ಬಹಳ ದೊಡ್ಡದನ್ನ ಅಪೇಕ್ಷೆ ಪಡ್ತಾ ಇದ್ದವ್ರು ಯಾರು? ನಮ್ ತಂದೆ ತಾಯಿಗಳಿಗಂತೂ ಅವ್ರಿಗೆ ಅವ್ರ ಅನ್ಪಡ್ಗಳು, ಅವ್ರ ಅಪೇಕ್ಷೆ ಪಡೋದಂತೂ ದೂರದ ಮಾತು. ಇನ್ನ ನಮ್ಮಿಂದ ಅಪೇಕ್ಷೆ ಪಡ್ತಾ ಇದ್ದವ್ರು ಯಾರು ಅಂತಂದ್ರೆ ನಮ್ ಗುರುಗಳು, ನಮ್ಗೆ ಕಲಿಸಿದ ಗುರುಗಳು. ಆದ್ರೆ ನಾವು ನಮ್ ಕಲಿಸಿದ ಗುರುಗಳ ಮಾತನ್ನ ಪೂರ್ಣವಾಗಿ ನಂಬಲಿಲ್ಲ ನಾವು. ನಾನು ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಾನು ಈಗ ಒಬ್ಬ ಆ ಶಿಕ್ಷಕನಾಗಿ ನನ್ನ ವಿದ್ಯಾರ್ಥಿಗಳಿಗೆ ಏನೆಲ್ಲ ತಿಳುವಳಿಕೆಗಳನ್ನ ಹೇಳುವಾಗ್ಲೂ ಕೂಡ ಅದರಲ್ಲಿ ಬಹುತೇಕರು ಆಸ್ ಆಸಕ್ತಿಯನ್ನ ಕಳ್ಕೊತಾರೆ, ಬಹುತೇಕರು ಅದನ್ನ ನಂಬೋದಿಲ್ಲ, ಬಹುತೇಕರು ಆ ತರದ ವಿಚಾರಗಳಿಗೆ ಹತ್ತಿರನೂ ಕೂಡ ಹೋಗೋದಿಲ್ಲ. ಹಂಗಾಗಿ ನಾನು ನನಗೆ ಬೀರ್ದೇವ್ ಡೋಣೆ ಅವರನ್ನ ನೋಡಿದಾಗ, ನೀವು ಅವರು ಅವ್ರದ್ದು ಮೂಲತಃ ಮರಾಠಿ, ಅವರು ಮಹಾರಾಷ್ಟ್ರದವರು, ಆದ್ರೆ ಕ- ಅವರ ಕನ್ನಡ ಎಷ್ಟು ಅದ್ಭುತವಾಗಿದೆ ಅಂತಂತಂದ್ರೆ, ನಾನು ಇದೇ ಗಡಿ ಭಾಗದಲ್ಲಿರೋದ್ರಿಂದ ನಾನು ಆ ಭಾಷೆಯ ಅವರು ಬಳಸುವ ಆ ಒಂದು ಡೈಲೆಕ್ಟ್ ಇದೆಯಲ್ಲ, ಕನ್ನಡದ ಆ ಡೈಲೆಕ್ಟ್, ಅದನ್ನ ನಾನು ತುಂಬಾ ಆಸ್ವಾದಿಸ್ತೇನೆ. ತುಂಬಾ ಆಸಕ್ತಿಕರವಾಗಿ ಅವರು ಮಾತಾಡ್ತಾ ಹೋಗ್ತಾರೆ, ಅವ್ರ ಕಥನವನ್ನ ಹೇಳ್ತಾ ಹೋಗ್ತಾರೆ. ಅದರಲ್ಲಿ ಒಂದ್ ಮಾತು ಹೇಳ್ತಾರೆ ಅವರು, ಏನೆಲ್ಲ ಜರ್ನಿ ಮಾಡುವಾಗ ಏನೆಲ್ಲ ಕಷ್ಟಪಟ್ಟ, ಒಂದು ಅವ್ರು ಏನ್ ಹೇಳ್ತಾರೆ ಅಂದ್ರೆ ಫೈನಾನ್ಸಿಯಲ್ ಕಂಡೀಷನ್ ಅನ್ನೋದು ಮುಖ್ಯ ಅಲ್ಲ ಅಂತ ಹೇಳ್ತಾರೆ ಅವರು. ಅದು ಹೇಗೋ ನಮಗೆ ಆ ನಮ್ ಜೊತೆಗೆ ಆ, ಬಂದ್ಬಿಡುತ್ತೆ, ಅದನ್ನ ನಿಭಾಯಿಸ್ಕೋಬಹುದು ಅಂತ ಅನ್ನೋದನ್ನ ಹೇಳ್ತಾರೆ ಅವರು. ಮತ್ತೆ ಅದನ್ನ ಅವರು ತುಂಬಾ ಹಿನ್ ಹಿ- ಆರ್ಥಿಕವಾಗಿ ಹಿಂದುಳಿದ ಆ, ಸಮುದಾಯದಿಂದ ಬಂದವರಾಗಿಯೂ ಕೂಡ ಆ ಅವ್ರು ಹೇಳ್ತಾರೆ ಏನು ಅಂತಂದ್ರೆ, ಮರೆಯೋದಿಲ್ಲ ಅವ್ರು ಏನನ್ನ, ತಮಗೆ ಯಾರು ಯು ಪಿ ಎಸ್ ಸಿಗೆ ದೆಹಲಿಗೆ ಹೋಗಿ ಒಂದ್ ವರ್ಷ ಕೋಚಿಂಗ್ ತೆಗೆದುಕೊಳ್ಳೋದಕ್ಕೆ ಸಹಾಯ ಮಾಡಿದವರ ಹೆಸರನ್ನ ಅವರು ಮೊದಲನೇ ಬಾರಿಗೆ ಮ್, ಅಂದ್ರೆ ಆದ್ಯತೆಯಲ್ಲೇ ಅವರು ಮಾತಾಡ್ತಾ ಹೋಗ್ತಾರೆ. ಇಂಥವ್ರು ನನಗೆ ಇಂಥ ಗೆಳೆಯರು, ಇಂಥವ್ರು ಇಂಥವ್ರು ಹೆಲ್ಪ್ ಮಾಡಿದ್ರು ಅಂತ ಹೇಳ್ತಾರೆ ಅವರು. ಅದು ಅವರ ದೊಡ್ಡತನ ಮತ್ತು ಸೌಜನ್ಯ ಅದು. ಆದ್ರೆ ನನಗೆ ಹೇಳೋದ ನನಗೆ ಬಹಳ ಇಷ್ಟ ಆಗಿದ್ದೇನು ಅಂತಂದ್ರೆ, ಅವ್ರು ಹೇಳ್ತಾರೆ, ನನಗೆ ಬೇರೆ ಆಯ್ಕೆಗಳು ಇರ್ಲಿಲ್ಲ ಬದುಕಲ್ಲಿ, ಹಿಂದೆ ಹಿಂದೆ ಹೋಗೋದಕ್ಕೆ ಅಂತೂ ಏನೂ ಇಲ್ಲ, ಯಾಕಂದ್ರೆ ನಾನು ಹಿಂದೆನೇ ಇದ್ದೇನೆ, ನನ್ನ ಜೀವನ ಪ್ರಾರಂಭ ಆಗಿರೋದೇ ಜೀರೋದಿಂದ, ಮೈನಸ್ಗೆ ಹೋಗಕ್ಕಂತೂ ಇಲ್ಲ, ಇನ್ನು ಮುಂದೆನೇ ಹೋಗ್ಬೇಕು. ಮುಂದೆನೇ ಹೋಗ್ಬೇಕು ಅಂತಿದ್ದಾಗ ಈ ತರದ ಶ್ರಮ ಈ- ಆ- ಈ ತರದ ಒಂದು ಆಯ್ಕೆ ಆ, ಮಾಡ್ಕೊಂಡೆ ನಾನು. ಹಂಗಾಗಿ ಆ ಮೊದಲನೇ ಸಾರಿಗೆ ಅವ್ರು ಹೇಳ್ತಾರೆ, ನಮ್ಗಿಂತ ಚಿಕ್ಕ ಅವರು ಸಣ್ಣ ಏನು ಅವರ ಕಾಲೇಜಿನಲ್ಲಿ ಸನ್ಮಾನ ತಗೊಳ್ತಾರಲ್ಲ ಬೇರೆ ಬೇರೆ ವಿದ್ಯಾರ್ಥಿಗಳು, ಈ- ಇವರೆಲ್ಲರೂ ನಮ್ಗಿಂತ ಸಾಮರ್ಥ್ಯದಲ್ಲಿ ಕಡಿಮೆ ಇದ್ರು ಕೂಡ ಇಷ್ಟೆಲ್ಲ ದೊಡ್ಡ ಸಾಧನೆ ಮಾಡಿದ್ರಲ್ಲ ಅನ್ನುವಂತ ಉಮೇದು, ಆ, ಈ ಒಂದು ಆ, ಏನು ಒಂದ್ ಪ್ರೀತಿ ಮತ್ತು ಒಂದು ಒಂದ್ ವಿಶ್ವಾಸ ತನಗೂ ಬರುತ್ತೆ. ಆಮೇಲೆ ಮೊದಲನೇ ಸಾರಿಗೆ ಅಟೆಂಪ್ಟ್ ಕೊಟ್ಟಾಗ ಅವ್ರದ್ದೇನಾಗುತ್ತೆ, ಪ್ರಿಲಿಮ್ಸ್ ಕೂಡ ಕ್ಲಿಯರ್ ಆಗಲ್ಲ. ಅವಾಗ ತುಂಬಾ ಭಯ ಪಡ್ತಾರೆ ಅವರು. ನೋಡ್ರಿ, ಅವರು ತುಂಬಾ ಚಿಕ್ಕ ವಯಸ್ಸಿನ ಹುಡುಗ ಅವರು, ಆ ಮೊದಲನೇ ಬಾರಿಗೆ ಪ್ರಿಲಿಮ್ಸ್ ಕ್ಲಿಯರ್ ಆಗ್ಲಿಲ್ಲ ಅಂತಂದಾಗ ತುಂಬಾ ಭಯ ಪಟ್ಟು ಒದ್ದಾಡ್ತಾರೆ, ಸಂಕಟ ಪಡ್ತಾರೆ. ಅವ್ರು ಹೇಳ್ತಾರೆ, ಆ ಡಿಪ್ರೆಷನ್ಗೆ ಹೊರಟೋಗ್ಬಿಟ್ಟೆ ನಾನು, ತುಂಬಾ ದುಃಖಕ್ಕೆ ಈಡಾಗ್ಬಿಟ್ಟೆ ನಾನು ಅಂತ ಹೇಳ್ತಾರೆ ಅವರು. ಮತ್ತೆ ಅದೇ ಸಮಯದಲ್ಲಿ ಅವರ ಗೆಳೆಯರು ತುಂಬಿದ ವಿಶ್ವಾಸವನ್ನ ನೆನಿತಾರೆ. ಆ, ಮತ್ತೆ ನಂಬಿಕೆ ಇಟ್ಕೊಂಡು ಮತ್ತೆ ಒಂದು ವರ್ಷ ಓದ್ತಾರೆ, ಮತ್ತೆ ಹಿಂಗೆ ಬೇರೆ ಬೇರೆ ರೀತಿ ಪ್ರಯತ್ನ ಮಾಡಿ ಅಂತಿಮವಾಗಿ ಅವರ ಯಶಸ್ಸನ್ನ ಕಾಣ್ತಾರೆ ಅಂತ. ಆ ಯಾಕೆ ಈಗ ರ- ರಾಜ್ಯದಲ್ಲಿ ನಮ್ಮ ನಮ್ಮ ರಾಜ್ಯವನ್ನೇ ಹಿಡ್ಕೊಳ್ಳೋದಾದ್ರೆ ಎಂಟು ಒಂಬತ್ತು ಕೋಟಿ ಜನರಲ್ಲಿ, ಆ, ಲಕ್ಷಾಂತರ ವಿದ್ಯಾರ್ಥಿಗಳಲ್ಲಿ ಆ, ಈ ಪ್ರತಿ ವರ್ಷ ಇಪ್ಪತ್ತೊಂಬತ್ತು ಮೂವತ್ತು ಮಕ್ಕಳು ಯಾಕೆ ಇಷ್ಟು ತಾವು ಅಂದುಕೊಂಡಂತ ಬದುಕನ್ನ, ಆ, ತಾವು ಅಂದುಕೊಂಡಂತ ಕನ್ಸನ್ನ ನೆರ ನೆರವೇರಿಸ್ಕೊಳ್ತಾರೆ ಅಂತ ವಿಶ್ಲೇಷಣೆ ಮಾಡ್ತಾ ಹೋದ್ರೆ, ಆ ನನಗನ್ನಿಸೋದು ಯಾವುದೇ ವಿದ್ಯಾರ್ಥಿಗೆ ಆ ಕಾರಣಗಳು ಎರಡು. ಒಂದು, ಆ ಈ ತರ ಯಾರು ಮಾರ್ಗದರ್ಶಕರು ಇರಲ್ಲ. ಮಾರ್ಗದರ್ಶನ ಸಿಕ್ಕಾಗಿಯೂ ಕೂಡ ಹೇಗೆ I A S ಮಾಡ್ಕೋಬೇಕು, I A S ಅಂತಂದ್ರೆ ಬರೀ I A S ಜಿಲ್ಲಾಧಿಕಾರಿ ಒಂದೇ ಅಲ್ಲ, ಇಡೀ ದೇಶಾದ್ಯಂತ ಇರ್ತಕ್ಕಂತ ಉನ್ನತ ಅಧಿಕಾರ ಅಂತ ಅನ್ನೋದಿದೆಯಲ್ಲ, ಅಧಿಕಾರ ಶಾಹಿತ್ವ ಅಂತ ಅನ್ನೋದಿದೆಯಲ್ಲ, ಅದನ್ನ ಏನು ನಾವು ಬ್ಯೂರೋಕ್ರಸಿ ಅಂತ ಏನ್ ಹೇಳ್ತೀವಲ್ಲ, ಆ ಹುದ್ದೆಗೆ ಆ, ಹುದ್ದೆಗಳು ಲಕ್ಷಾಂತರ ಇದಾವೆ. ಆ ಎಲ್ಲ ಹುದ್ದೆಗಳನ್ನ ಸೇರಿಸಿ ನಾನು ಹೇಳ್ತಿರೋದು. ಆ, ಬಹುತೇಕರು ಏನ್ ಮಾಡ್ಬಿಡ್ತಾರೆ ಅಂತಂದ್ರೆ, ಅತ್ಯಂತ ಪ್ರತಿಭಾವಂತರು ಏನಾಗ್ಬಿಡ್ತಾರೆ ಅಂತಂದ್ರೆ, ಅವರು ಅನ್ಸರ್ಟನಿಟಿ ಇರುತ್ತೆ ಬದುಕಲ್ಲಿ, ಅಭದ್ರತೆ ಇರುತ್ತೆ ಬದುಕಲ್ಲಿ. ನಮಗೊಂದು ಸರ್ಕಾರಿ ನೌಕರಿ ಸಿಕ್ಕರಪ್ಪ ಸಾಕಪ್ಪ ಅಂತ ಅನ್ನುವಂತ ಹೊತ್ನಲ್ಲೇ ಆ, ಹ್ಮ್, ಎಷ್ಟೋ ಜನ ಇವನ್ ತೊಂಬತ್ತು ತೊಂಬತ್ತೈದು ಪರ್ಸೆಂಟೇಜ್ ಮಾಡಿದಂತ ವಿದ್ಯಾರ್ಥಿಗಳು ಕೂಡ ಸೀದಾ ಬಂದ್ ಸೇರೋದು ಡಿ ಎಡ್ಗೆ. ಡಿ ಎಡ್ ಸೇರ್ತಾರೆ, ಡಿ ಎಡ್ ಮಾಡ್ಕೊಳ್ತಾರೆ, ಅಪಾಯಿಂಟ್ ಆಗುತ್ತೆ, ಅಲ್ಲಿಗೆ ಮುಗಿದೋಗುತ್ತೆ. ಡಿ ಎಡ್ ಸೇರಿ ಶಿಕ್ಷಕರಾಗಿ ಸಂಬಳ ತಗೊಂಡ ಮೇಲೇನೂ ಕೂಡ ಅವರು ಕೆಲವರು ಏನ್ ಮಾಡ್ತಾರೆ, ದಣಿವ ದ- ದಣ್ಕೊಳ್ಳಲ್ಲ, ಇಲ್ಲಿಗೆ ಮುಗೀತು ಬದುಕು ಅಂತ ಅನ್ಕೊಳ್ಳಲ್ಲ. ಇನ್ನೂ ಇದೆ ಬದುಕು, ಇನ್ನೂ ಬಹಳ ದೊಡ್ಡದಿದೆ ಜೀವನದಲ್ಲಿ ಸಾಧಿಸಕ್ಕೆ ಅಂತ ಹೇಳಿ ಮತ್ತೆ ಅನೇಕರು ಈ ತರದ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ಬರೀತಾರೆ. ಆ ಈ ತರ ದೊಡ್ಡ ದೊಡ್ಡ ಸಾಧನೆಯನ್ನ ಮಾಡ್ತಾರೆ. ಮತ್ತೆ ಅನ್ ಆ ಏನೆಲ್ಲ ವೃತ್ತಿಯನ್ನ ಮಾಡಿದ ಮೇಲೇನೂ ಕೂಡ ಆ ಉನ್ನತ ಅಧಿಕಾರವನ್ನ ಹಿಡಿದವರನ್ನ ನಾನು ನೋಡಿದ್ದೇನೆ, ಆ ಅಂಥವ್ರ ಜೊತೆ ಮಾತಾಡಿದ್ದೇನೆ ನಾನು. ಒಬ್ರು ಆ, ಒಬ್ಬ ಹೆಣ್ಣು ಮಗಳೊಬ್ರು, ಆ ಆ, ಒಬ್ಬ ಮಹಿಳೆ ಎಸ್ ಡಿ ಸಿ ಆಗಿ ನೇಮಕಾತಿ ಆದವರು ಜಿಲ್ಲಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾರೆ ಅಂತಂತಂದ್ರೆ ಆ, ಇದಕ್ಕಿಂತ ದೊಡ್ಡ ಉದಾಹರಣೆ ಯಾವ್ದು ಬೇಕು ನಮ್ಗೆ? ಒಂದ್ ಯಾವ್ದೋ ಖಜಾನೆ ಇಲಾಖೆನಲ್ಲಿ ಎಫ್ ಡಿ ಸಿನೋ ಆಗಿದ್ದಂಥವ್ರು ಅಡಿಷನಲ್ ಏನು ಅಸಿಸ್ಟೆಂಟ್ ಕಮಿಷನರ್ ಆಗ್ತಾರೆ ಅಂತಂತಂದ್ರೆ ಇದಕ್ಕಿಂತ ಆ, ಬೇರೆ ಉದಾಹರಣೆಗಳು ನಮ್ಗೇನು ಬೇಕು? ಅಂದ್ರೆ ನಮಗೇನಾಗುತ್ತೆ ಅಂತಂದ್ರೆ ನಾವು ನೆಪಗಳನ್ನ ಹುಡ್ಕೊಳ್ತಿರ್ತೀವಿ, ನಮಗ್ ನಾವು ಎಕ್ಸ್ಕ್ಯೂಸ್ ಗಳನ್ನ ಕೊಡ್ತಾ ಹೋಗ್ತೀವಿ. ಒಂದು ದೈನಿಕವಾದಂತ ಆ, ಏನು ಎಲ್ಲರನ್ನ ಮುನ್ನಡೆಸುವಂತ ಶಕ್ತಿ ಯಾವ್ದಕ್ಕಿದೆ? ಒಂದು ಬೌದ್ಧಿಕವಾದಂತ ಹಸಿವಿಗಿದೆ, ಒಂದು ಆತ್ಮದ ಹಸಿವಿಗಿದೆ, ಒಂದು ಬದುಕಿನ ಆ ಏನು ದೊಡ್ಡದನ್ನ ಸಾಧಿಸುವ ಒಂದು ಮಹತ್ವ ಮಹತ್ವಾಕಾಂಕ್ಷೆ ಇರೋರಿಗೆ ಆ, ಎಲ್ಲವೂ ಕೂಡ ದಾರಿಗಳು ತೆರ್ಕೊಳ್ತಾ ಹೋಗ್ತವೆ. ಆ, ನಾನು ಆ, ಕೆಲವು ಗೆಳೆಯರೊಂದಿಗೆ ಮಾತಾಡ್ತಾ ಇದ್ದೆ, ಅವರೆಲ್ಲ ಹೇಗೆ ಉನ್ನತ ಹುದ್ದೆಯನ್ನ ಪಡ್ಕೊಂಡ್ರು ಅಂತ. ಆ, ಆ, ಒಬ್ಬ ಗೆಳೆಯ ಅಂತೂ ದಿನಕ್ಕೆ ಇಪ್ಪತ್ತು ಗಂಟೆ ಓದಿದ ಉದಾಹರಣೆಯನ್ನ ಆ, ನನಗೆ ಹಂಚ್ಕೊಂಡ್ರು ಅವರು. ಅವ್ರೀಗ ಒಂದು ದೊಡ್ಡ ಹುದ್ದೆನಲ್ಲಿದ್ದಾರೆ. ಎಷ್ಟು ತೀವ್ರವಾಗಿ ಓದ್ತಾ ಇದ್ರು ಅವರು, ಎಷ್ಟು ಇಂಟೆನ್ಸಿವ್ ಆಗಿ ಓದ್ತಾ ಇದ್ರು. ಈಗ ನನ್ನದೇ ಒಬ್ಬ ಗೆಳೆಯ, ಆ, ನನ್ನ ಪಿ ಯು ಸಿ ಕ್ಲಾಸ್ಮೇಟ್ ಒಬ್ಬ ಸೈಂಟಿಸ್ಟ್ ಆಗಿದ್ದಾರೆ. ಅವರ ಓದಿನ ನಡವಳಿಕೆಗಳು ಹೇಗಿದ್ವು, ಅವರ ವಿದ್ಯಾರ್ಥಿ ಜೀವನದ ನಡವಳಿಕೆಗಳು ಹೇಗಿದ್ವು ಅಂದ್ರೆ, ಪಿ ಯು ಸಿ ನಂತರದಲ್ಲಿ ನಾವು ಡಿಪಾರ್ಟ್ ಆದ್ವಿ. ಪಿ ಯು ಸಿ ನಂತರದಲ್ಲಿ ಅವರೆಲ್ಲ ಹೇಗೆ ಓದ್ತಾ ಇದ್ರು ಅಂತ ನಾನು ಆ ಮತ್ತೊಬ್ಬ ಗೆಳೆಯರನ್ನ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಓದೋದು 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 ಓದೋದಷ್ಟೇ. ನಿಮ್ಗೆ ಗೊತ್ತಿರಲಿ, ಆಲ್ ಇಂಡಿಯಾ ಎಂಟ್ರೆನ್ಸ್ ಎಕ್ಸಾಮ್ ನಲ್ಲಿ ನಂಬರ್ ಒನ್ ಬಂದಂತವ್ರು ಅವರು, ಫಸ್ಟ್ ರ್ಯಾಂಕ್ ಬಂದಿರೋರು ನನಗೆ ಪಿ ಯು ಸಿ ಕ್ಲಾಸ್ಮೇಟ್ ಆಗಿದ್ದಂತವ್ರು. ಈಗ ಅವರು ವಿಜ್ಞಾನಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ನಾವೆಲ್ಲ ಜೊತೆಗೆ ಓದ್ದವ್ರು ನಾವು. ಅಯ್ಯ, ಹೆಂಗೆ ಅದೆಲ್ಲ ಹೆಂಗ್ ಸಾಧ್ಯ ಆಯ್ತು ಅಂತಂದ ಅವ್ರಿಗೆ ಅಂತಂದ್ರೆ, ಮನರಂಜನೆ ಅಂದ್ರೂ ಓದೆ, ಓದು ಅಂದ್ರೆ ಓದ, ಬೇರೆ ಅದರ ಅದನ್ನ ಬಿಟ್ಟು ಯಾವುದಕ್ಕೂ ಕೂಡ ಅವರು ತಲೆ ಕೆಡಿಸ್ಕೊಳ್ಳಲಿಲ್ಲ. ಹ್ಮ್, ತಮಗೊಂದು ಸ್ಪಷ್ಟವಾದಂತ ಗುರಿಯನ್ನ ಇಟ್ಕೊಂಡು ಅದನ್ನೇ ಧ್ಯಾನಿಸ್ತಾ ಅದ್ರ ಹಿಂದೆನೆ ಬಿದ್ದು ಆ ಅದನ್ನ ಪಡ್ಕೊಂಡು ಇವತ್ತು ಆರಾಮದಾಯಕವಾದಂತ ಜೀವನವನ್ನ ಅವರೆಲ್ಲ ನಡೆಸ್ತಾ ಇದ್ದಾರೆ. ಪ್ರಶ್ನೆ ಇರೋದು, ನಾವ್ ಎಂತ ಬದುಕನ್ನಾದ್ರೂ ಕೂಡ ಬದುಕಬಹುದು, ಎಲ್ಲರ ಯಾವ ಬದುಕು ಬದುಕಿದನ್ನು ಬದುಕೆ. ಆದ್ರೆ ಬದುಕಿನಲ್ಲಿ ಏನೆಲ್ಲ ಅವಕಾಶಗಳು ಇದ್ದಾಗಿಯೂ ಕೂಡ, ಏನೆಲ್ಲ ಆ, ಅರ್ಹತೆಗಳು ಇದ್ದಾಗಿಯೂ ಕೂಡ ನಾವು ನಮ್ಮ ಜೀವನದಲ್ಲಿ ಮುಂದುವರಿಯಲ್ಲ. ಯಾಕೆ ಯಾಕೆ ಯಾರೋ ಆ, ಉನ್ನತವಾದಂತ ಗುರಿಯನ್ನ ಇಟ್ಕೊಳ್ರಪ್ಪ, ಅದಕ್ಕೆ ತಕ್ಕಂಗೆ ಕಂಟಿನ್ಯೂಯಸ್ ಅಂಡ್ ಸಕ್ಸಸಿವ್ ಎಫರ್ಟ್ಸ್ ಅನ್ನ ಮಾಡ್ರಿ ಅಂತ ಹೇಳಿದ್ರು ಕೂಡ ಆ, ನಮ್ಮ ಬಹುತೇಕರು ಮಾಡಲ್ಲ. ಅಂತಿಮವಾಗಿ ಎಲ್ಲಿಗೆ ನಿಂತು ಬಿಡ್ತಾರೆ? ಕೆಲವರು ಸರ್ಕಾರಿ ನೌಕರಿಗಳನ್ನ ಹಿಡಿತಾರೆ, ಕೆಲವರು ಇಂಜಿನಿಯರ್ಸ್ ಆಗ್ತಾರೆ, ಕೆಲವರು ಡಾಕ್ಟರ್ಸ್ ಆಗ್ತಾರೆ, ಅಲ್ಲಿಗೆ ಮುಗೀತು. ಅಂದ್ರೆ ಅವರೆಲ್ಲರ ಜೀವನ ಜೀವನ ಅಲ್ಲ ಅಂತ ಅಲ್ಲ, ಅವರೆಲ್ಲರೂ ತುಂಬಾ ಆ, ಘನತೆ ಜೀವನವನ್ನ ಬದುಕ್ತಾರೆ, ಕಟ್ಕೊಳ್ತಾರೆ, ಆ ಇದು ಮಾಡ್ತಾರೆ, ಸರಿ. ಆದ್ರೆ ನಾವು ಉನ್ನತವಾದದ್ದನ್ನ ಬದುಕನ್ನ, ಮಹೋನ್ನತವಾದಂತದ್ದನ್ನ ಸಾಧಿಸುವ ಬ- ದಾರಿಗಳು ಯಾವುವು ಅಂತಂತ ಅಂದಾಗ ಅನ್ಕೊಂಡಾಗ ಆ, ಈ ತರದ ಕಥನಗಳು ನಮಗೆ ಬಹಳ ಪ್ರೇರಣೆಯನ್ನ ಆ, ನೀಡ್ತವೆ. ಆ, ಬೀರ್ದೇವ್ ಡೋಣೆ ಅವರ ಕತೆ ಒಂದ್ ರೀತಿ ಆದ್ರೆ, ಆ, ಈ ಮತ್ತೊಬ್ರು ನಾನು ಆ, ಮತ್ತೊಬ್ಬ I A S ಆಗಿರುವಂಥವ್ರು, ಆ, ಅವ್ರ ಜೊತೆ ಒಂದು ಪ್ರಶಸ್ತಿಯನ್ನ ನಾನು ಆ, ಅವ್ರಿಗೂ ನನಗೂ ಇಬ್ರಿಗೂ ಬಂದಿತ್ತು. ಅವ್ರು ಹೇಳ್ತಾ ಇದ್ರು, ಅವ್ರ ಜೀವನದಲ್ಲಿ ಎಲ್ಲವೂ ಫೇಲ್ಯೂರ್ಸೆ. S S L C fail, P U C fail, degree fail, ಎಲ್ಲ ಫೇಲ್ ಆಗಿ, ಆ, ಮತ್ತೆ ಈ ತರ I A S U P S C exam ನಲ್ಲೂ ಕೂಡ ಹಲವು ಬಾರಿ ಸೋತು ನಂತರದಲ್ಲಿ I A S ಆದಂತವ್ರು ಇದ್ದಾರೆ. ಆ, ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂತಂದ್ರೆ, ಆ, ಮುಖ್ಯವಾಗಿ ನನಗಿಂತ ಕಿರಿಯ ಏನಿದಾರಲ್ಲ, ವಿದ್ಯಾರ್ಥಿಗಳಿದಾರಲ್ಲ, ಆ, ನಿಮಗೆ ಯಾವಾಗ್ಲೂ ಕೂಡ ಒಂದು ಅವಕಾಶ ಇರುತ್ತೆ, ಅದನ್ನ ಆ, ನೆನ್ಪಿಟ್ಕೊಳ್ಳಿ. ಏನೆಲ್ಲ ಸೋತಾಗ್ಲೂ ಕೂಡ ಒಂದು ಅವಕಾಶ ಇದ್ದೇ ಇರುತ್ತೆ. ನೋಡ್ರಿ, ಎಸ್ ಎಲ್ ಸಿ ಫೇಲ್ ಆದವರು, ಪಿ ಯು ಸಿ ಫೇಲ್ ಆದವರು, ಡಿಗ್ರಿ ಫೇಲ್ ಆದವರು, ಯು ಪಿ ಎಸ್ ಸಿ ನಲ್ಲೂ ಫೇಲ್ ಆದವರು, ಅವ್ರು ತಮ್ಮ ಸೋಲನ್ನ ಒಪ್ಕೊಳ್ಳಿಲ್ಲ, ನಿರಂತರವಾದಂತ ಪ್ರಯತ್ನದಲ್ಲಿ ಮುಂದುವರೆದ್ರು, ಮತ್ತೆ ಮತ್ತೆ ಪ್ರಯತ್ನ ಪಟ್ರು, ಅಂತಿಮವಾಗಿ ಅವರು ತಮ್ಮ ಗುರಿಯನ್ನ ಸಾಧಿಸಿದ್ರು. ನಾನೇನ್ ಹೇಳ್ತಿದ್ದೀನಿ ಅಂತಂದ್ರೆ, ಏ, ಇಲ್ಲ ಯ- ಹೆಂಗೋ ಬದುಕು ಕಟ್ಕೋಬಹುದು, ನಾವ್ ಹೆಂಗೋ ಬದುಕ್ತೀವಿ ಅಂತ ಅನ್ನೋದ್ರ ಒಂದು ಕಡೆ ಆದ್ರೆ, ಇನ್ನೊಂದ್ ಕಡೆ ಆ, ಇದೆಲ್ಲ ಯಾಕ್ ಬೇಕು, ಯಾಕೆ ಓದ್ಬೇಕು, ಏನ್ ಓದಿದ್ರೆ ಏನ್ ಬರುತ್ತೆ ಆ ಅನ್ನೋ ಅಂಥವ್ರು, ಮತ್ತು ಆ, ತರಗತಿಗಳಲ್ಲಿ ಆ, ತರಗತಿಯನ್ನೇ ರೆಸ್ಪೆಕ್ಟ್ ಮಾಡದೇ ಇರೋಂಥವ್ರು, ಗುರುಗಳಂತಂದ್ರೆ ಕೇವಲವಾಗಿ ಕಾಣ್ತಕ್ಕಂಥವ್ರು, ಅವರು ಎಷ್ಟೋ ಜನ ಇದ್ದಾರೆ. ಈಗ ಅವರ ಮುಂದಿನ ಬದುಕುಗಳು ಹೇಗೆ, ಇಷ್ಟೆಲ್ಲಾ ಗುರಿ ಇಟ್ಕೊಂಡು ಇಷ್ಟೆಲ್ಲಾ ಶ್ರಮ ಪಟ್ಟು ಹೀಗೆಲ್ಲ ಆದಾಗ್ಲೇ ಆ ಇಷ್ಟು ನೂರ ಮೂವತ್ತು ಕೋಟಿನಲ್ಲಿ ಆ ಜನಸಂಖ್ಯೆನಲ್ಲಿ ಆ, ಒಂದು ಸಾವಿರ ಜನ ವರ್ಷಕ್ಕೆ ಆ ದೊಡ್ಡ ದೊಡ್ಡ ಉನ್ನತ ಅಧಿಕಾರಿಗಳಾಗಿ ನಮ್ಮ ದೇಶದಲ್ಲಿ ಮುಂದುವರಿತಾರೆ ಅಲ್ವಾ? ನಾ ಅಂದ್ರೆ ಇನ್ನು ಇಂಥ ಈ ರೀತಿಯಾದಂಥವರ ಬದುಕು ಇನ್ ಹೇಗಿರುತ್ತೆ ಹೇಳಿ. ಆ, ಆ, ನಾನು ಏನ್ ಹೇಳೋದಕ್ಕೆ ಇಷ್ಟಪಟ್ಟೆ ಅಂತಂದ್ರೆ, ಆ ಬೀರ್ದೇವ್ ಡೋಣೆ ಅವರ ಒಂದು ಆ ಕಥನ ಇದೆಯಲ್ಲ, ನನ್ನನ್ನು ತುಂಬಾ ಕಂಗೆಡಿಸ್ತು ಮತ್ತು ನನ್ನನ್ನ ನನಗೆ ಆತ್ಮಾವಲೋಕನ ಮಾಡೋ ಹಂಗೆ ಮಾಡ್ತು ಅದು. ಆ ಅಂತಿಮವಾಗಿ ನಾನು ಹೇಳೋದಿಷ್ಟೇ, ಯಾರಾದ್ರೂ ನಿಮಗೆ ಉನ್ನತವಾದಂತ ಗುರಿಯ ಬಗ್ಗೆ ಹೇಳಿದಾಗ ಅಥವಾ ಆ, ಉನ್ನತವಾದಂತ ಆ, ಆಕಾಂಕ್ಷೆಯನ್ನ ಅಥವಾ ಉನ್ನತವಾದದ್ದನ್ನ ನಿಮ್ಮಿಂದ ಅಪೇಕ್ಷೆ ಪಟ್ಟಾಗ ಅದನ್ನ ಗೌರವಿಸ್ರಿ ಮತ್ತು ಆ ತರದ ಪ್ರಯತ್ನದಲ್ಲಿ ಮುಂದುವರಿರಿ ಅಂತ ನಾನು ಈ ಮೂಲಕ ಆ, ನನ್ನ ಆ, ಗಿ- ನನಗಿಂತ ಕಿರಿಯರಿಗೆ ಮತ್ತು ಆ, ನನ್ನ ವಿದ್ಯಾರ್ಥಿಗಳಿಗೆ ಇದನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. Thank you.